ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಅಭ್ಯಾಸ 10.2ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಪಾಠದ ಬಗ್ಗೆ ಹಲವಾರು ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಆ ಲೆಕ್ಕಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡಬಹುದು. ಇವತ್ತಿನ ಒಂದು ಲೆಕ್ಕವನ್ನು ನೋಡೋಣ. ಕೆಳಗಿನ ಪ್ರತಿಯೊಂದು ಸಮೀಕರಣಕ್ಕೂ 4 ಪರಿಹಾರಗಳನ್ನ ಬರೆಯಿರಿ. ನೋಡಿ, 5x plus y is equal to 9, ಹೌದಾ? ಹೀಗೆ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾವು ಏನ್ ಮಾಡಬೇಕಾಗಿದೆ? 4 ಪರಿಹಾರಗಳು. ಹಾಗಾದ್ರೆ 4 ಪರಿಹಾರಗಳು ಅಂದ್ರೆ ಏನರ್ಥ ಅಂದ್ರೆ, ಇಲ್ಲಿ ಎಕ್ಸ್ ಇದೆ, ವೈ ಇದೆ. ಹಾಗಾದ್ರೆ ನಾವು ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನ ಕಂಡುಹಿಡಿಬೇಕು, ಹೌದಾ? ಹಾಗಾದ್ರೆ ನಾವಿಲ್ಲಿ ಏನ್ ಮಾಡೋಣ? ಇಲ್ಲಿ ಎಕ್ಸ್ ಬರೆದುಕೊಳ್ಳೋಣ, ಇಲ್ಲಿ ವೈ ಬರೆದುಕೊಳ್ಳೋಣ. ಹಾಗಾದ್ರೆ ಈಗ ನೋಡಿ, ನಾವು ಈ ಒಂದು ಸಮೀಕರಣವನ್ನ ಯಾವ ಒಂದು ರೂಪದಲ್ಲಿ ಬರೆಯೋಣ ಅಂದ್ರೆ, y is equal to 9, y is equal to 9. ಈ ಫೈವ್ ಎಕ್ಸ್ ಅನ್ನ ಆ ಕಡೆ ಕಳಿಸ್ಬಿಡೋಣ. ಫೈವ್ ಎಕ್ಸ್ ಅನ್ನ ಏನ್ ಮಾಡೋಣ? ಆ ಕಡೆ ಅಂದ್ರೆ ಈ is equal to ಚಿಹ್ನೆ ಇದೆಲ್ಲ, ಇದರ ಒಂದು ಬಲಗಡೆ, ಹೌದಾ? ಕಳಿಸಿದಾಗ ಇದೇನಾಗ್ತಾ ಇದೆ ಅಂದ್ರೆ ಮೈನಸ್ ಫೈವ್ ಎಕ್ಸ್. ಇಲ್ಲಿ ಚಿಹ್ನೆ ಯಾವುದೂ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ, ಆ ಕಡೆ ಹೋದಾಗ ಅದೇನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಈಗ ನಾ ಏನ್ ಮಾಡೋಣ ಅಂದ್ರೆ, ಇಲ್ಲಿ ಎಕ್ಸ್ ಬೆಲೆಗಳನ್ನ ತುಂಬ್ಕೊಂತ ಹೋಗೋಣ. ಫೈವ್ ಎಕ್ಸ್ ಅಂದ್ರೆ ನೋಡಿ, ಫೈವ್ ಗುಣಿಸು ಎಕ್ಸ್, ಇವೆರಡರ ನಡುವೆ ಏನಿರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. ಈಗ ಎಕ್ಸ್ is equal to 0. ನೋಡಿ, ಎಕ್ಸ್ is equal to ನಾ ಏನ್ ತುಂಬ್ತಾ ಇದ್ದೀನಿ? 0 ತುಂಬ್ತಾ ಇದ್ದೀನಿ. ಆವಾಗ ವೈ ಏನಾಗ್ತಾ ಇದೆ? ವೈ ಮೈನಸ್ ಫೈವ್ ಗುಣಿಸು, ಈಗ ಎಕ್ಸ್ ಏನಾಯ್ತು ನೋಡಿ, ಎಕ್ಸ್ is equal to 0. ಇಲ್ಲಿ ನೋಡಿ, 9 ಮೈನಸ್ 9 ಮೈನಸ್ ಸೊನ್ನೆಯನ್ನ ಯಾವುದೇ ಸಂಖ್ಯೆಯಿಂದ ಗುಣಿಸಿದಾಗ ಏನ್ ಬರ್ತಾ ಇದೆ? 0 ಬರ್ತಾ ಇದೆ. 9ರಲ್ಲಿ ಸೊನ್ನೆಯನ್ನು ಕಳೆದಾಗ ಎಷ್ಟು ಬಂತು? 9 ಬಂತು. ಹಾಗಾದ್ರೆ ಈ 9 ಏನಿದು? ವಾಯ್, ಹೌದಾ? ವಾಯ್ is equal to 9 ಆಯ್ತು, ಹೌದಾ? ಎಕ್ಸ್ is equal to 0 ತುಂಬಿದಾಗ Y is equal to ಏನಾಯ್ತು? 9 ಆಯ್ತು. ಈಗ ನೆಕ್ಸ್ಟ್, ಈಗ ಸೊನ್ನೆಯನ್ನ ತುಂಬಿದ್ದೇವೆ. ಈಗ ಏನ್ ಮಾಡೋಣ? ಒಂದನ್ನ ತುಂಬೋಣ. ಎಕ್ಸ್ is equal to 1, x is equal to 1. ನೋಡಿ, ಎಕ್ಸ್ is equal to ಇಲ್ಲಿ 1 ತುಂಬ್ತಾ ಇದ್ದೀನಿ. ವೈ Is equal to 9 minus pi. X ಅಂದ್ರೆ ಏನು? ಒಂದು ಗುಣಿಸು ಒಂದು, ಹೌದಾ? ಎಕ್ಸ್ ಜಾಗದಲ್ಲಿ ಒಂದು ತುಂಬಿದ್ದೇನೆ. 9 ಮೈನಸ್, ನೋಡಿ, ಯಾವುದೇ ಸಂಖ್ಯೆಗೆ ಒಂದರಿಂದ ಗುಣಿಸಿದಾಗ ಅದೇ ಸಂಖ್ಯೆ ಬರ್ತಾ ಇದೆ. 9 ಮೈನಸ್ ಪೈ, 9 ಮೈನಸ್ ಪೈ. ಹಾಗಾದ್ರೆ ಇಲ್ಲಿ ವಾಯ್ ಬೆಲೆ ಏನಾಯ್ತು? 9 ಮೈನಸ್ ಪೈ. ಇಲ್ಲಿ ಏನಾಗ್ತದೆ? 9 ಮೈನಸ್ ಪೈ ಅಂತೇಳಿ ಬರ್ತಾ ಇದೆ. ಯಾವಾಗ ಎಕ್ಸ್ is to ಒಂದು ತುಂಬಿದಾಗ ವೈ is to 9 minus pi ಅಂತೇಳಿ ಬರ್ತಾ ಇದೆ, ಹೌದಾ? ಇದೇ ರೀತಿಯಾಗಿ ನೀವು ಬೇರೆ ಬೇರೆ ಸಂಖ್ಯೆಗಳನ್ನು ತೆಗೆದುಕೊಂಡು ನಾವು ಲೆಕ್ಕಗಳನ್ನ ಮಾಡಬಹುದು. ಹಾಗಾದ್ರೆ ನಾವಿಲ್ಲಿ ಏನನ್ನ ಕಂಡುಹಿಡಿದಿದ್ದೇವೆ? ಕೇವಲ ಎರಡು ಪರಿಹಾರಗಳನ್ನ ಮಾತ್ರ ಕಂಡುಹಿಡಿದಿದ್ದೇವೆ. ಇಲ್ಲಿ ಎಷ್ಟು ಕೇಳ್ತಾ ಇದ್ದಾರೆ? ನಾಲ್ಕು ಕೇಳ್ತಾ ಇದ್ದಾರೆ. ಇನ್ನೊಂದೆರಡು ಬರೆದುಕೊಳ್ಳೋಣ. ನೋಡಿ, ಈಗ ಎಕ್ಸ್ is to ಒಂದನ್ನು ತೆಗೆದುಕೊಂಡಿದ್ದೇವೆ. ಏನ್ ಮಾಡೋಣ? ಎಕ್ಸ್ is to ಎರಡು. ಹಾಗಾದ್ರೆ ಎಕ್ಸ್ is to ನಾವು ಎರಡನ್ನ ತೆಗೆದುಕೊಂಡಾಗ ಈ ಇಕ್ವೇಶನ್ ನೋಡಿ, ಎಕ್ಸ್ is to ಎರಡು, ಇಲ್ಲಿ ಎರಡು, ಹೌದಾ? ಹಾಗಾದ್ರೆ 9 ಮೈನಸ್ ಪೈ ಗುಣಿಸು, ಇಲ್ಲಿ ಒಂದದಲ್ಲಿ ಏನಾಯ್ತು? ಎರಡು ಬಂತು. ಹಾಗಾದ್ರೆ ನೋಡಿ, 9 ಮೈನಸ್ ಟೂ ಇಂಟು ಪೈ, ಹೌದಾ? ಪೈಯನ್ನ ಎರಡರಲ್ಲಿ ಗುಣಿಸಿದಾಗ ಏನು ಬರ್ತಾ ಇದೆ? ಟೂ ಪೈ ಅಂತೇಳಿ ಉತ್ತರ ಬರ್ತಾ ಇದೆ. ಹಾಗಾದ್ರೆ ಇದನ್ನ ಹೇಗೆ ಬರೀಬಹುದು? 9 ಮೈನಸ್ ಟೂ ಪೈ, ಟೂ ಪೈ ಅಂತೇಳಿ ಬರೀಬಹುದು, ಹೌದಾ? ಅದೇ ರೀತಿಯಾಗಿ ಈಗ ಎಕ್ಸ್ ಬೆಲೆಯನ್ನ ಇನ್ನೊಂದು ತೆಗೆದುಕೊಳ್ತೇನೆ. ಅದೇನು? ಮೈನಸ್ ಒಂದು, ಹೌದಾ? ಈಗ ಎಕ್ಸ್ ಅನ್ನ ನಾ ಎಷ್ಟು ಅಂತ ತಗೊಂಡಿನಿ? ಮೈನಸ್ ಒನ್ ಅಂತ ತಗೊಂಡಿನಿ. ವೈ is equal to 9 minus pi. ಈಗ ಎಕ್ಸ್ is to ಎಷ್ಟು ತಗೊಂಡೇನೆ ಅಂದ್ರೆ ಮೈನಸ್ ಒನ್ ತಗೊಂಡಿನಿ, ಮೈನಸ್ ಒಂದು. ಈಗ ನೋಡಿ, ಉತ್ತರ ಏನಾಗ್ತಾ ಇದೆ? 9. ಈಗ ಮೈನಸ್ ಪೈ ಗುಣಾಕಾರ ಮೈನಸ್ ಒಂದು. ಇಲ್ಲಿ ಮೊದಲನೇದಾಗಿ ಚಿಹ್ನೆಯನ್ನ ಗುಣಿಸ್ಬೇಕು. ಮೈನಸ್ ಮೈನಸ್ ಗುಣಿಸಿದಾಗ ಏನಾಗ್ತಾ ಇದೆ ಅಂದ್ರೆ ಪ್ಲಸ್ ಆಗ್ತಾ ಇದೆ. ಮೈನಸ್ ಮೈನಸ್ ಗುಣಿಸಿದ್ರೆ ಪ್ಲಸ್ ಆಗ್ತಾ ಇದೆ. ಪೈ ಗುಣಿಸು ಒಂದು. ಹಾಗಾದ್ರೆ ಒಂದನ್ನ ಪೈಲೆ ಗುಣಿಸಿದ್ರೆ ಏನಾಗ್ತದೆ? ಪೈ ಬರ್ತಾ ಇದೆ. ಹಾಗಾದ್ರೆ ಉತ್ತರ 9 ಪ್ಲಸ್ ಪೈ. ಏನಾಗ್ತಾ ಇದೆ? 9 ಪ್ಲಸ್ ಪೈ. ಅವಾಗಿದು ಮೈನಸ್ ಒಂದು. ಎಕ್ಸ್ is to minus ಒಂದು ಇದ್ದಾಗ ವೈ ಈಕ್ವಲ್ ಟು ಎಷ್ಟಾಗ್ತಾ ಇದೆ? 9 ಪ್ಲಸ್ ಪೈ ಅಂತೇಳಿ ಉತ್ತರ ಬರ್ತಾ ಇದೆ. ಈ ರೀತಿಯಾಗಿ ನಾಲ್ಕು ಪರಿಹಾರಗಳನ್ನ ನಾವು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನಮಗೆ ಹೀಗೆ ಪ್ರೋತ್ಸಾಹವನ್ನ ನೀಡ್ತಾ ಇರಿ. ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.